ಆತ್ಮೀಯರೇ, ಶುಭವಾಗಲಿ ತಮಗೆ. ಸಿದ್ಧಾರೂಢರು ಜಾಗೃತ ದೇವರು. ತಾವು ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಖಂಡಿತ ಈಡೇರಿಸುತ್ತಾರೆ. ಆದರೆ ಅದಕ್ಕಾಗಿ ತಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಬೇಕಾಗಿದೆ. ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳುತ್ತಿರುವೆನು. ಆತ್ಮೀಯರೇ, ಸಿದ್ಧಾರೂಢರ ಕಥಾಮೃತವನ್ನು ಓದುವುದರಿಂದ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡಿರುವೆನು ಮತ್ತು ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ. ಅದೇ ತೆರನಾಗಿ ತಾವೂ ಸಹ ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕಾಗಿದೆ. ಅದಕ್ಕಾಗಿ ಅವರ ಮಹಾತ್ಮೆಯನ್ನು ತಿಳಿಯಲೇಬೇಕು. ಆ ಮಹಾತ್ಮೆಯನ್ನು ತಾವು ದಿನನಿತ್ಯ ಪಠಿಸಬೇಕು. ಇಲ್ಲವೇ ಕಥೆಯನ್ನು ಇನ್ನೊಬ್ಬರ ಬಾಯಿಂದ ಕೇಳಿದರೂ ಸಹ ತಾವು ಧನ್ಯರಾಗುತ್ತೀರಿ. ಈ ಒಂದು ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿರುವೆನು. ತಾವು ಕೆಲಸ ಮಾಡುವಾಗಲೂ ಸಹ ಈ ವಿಡಿಯೋವನ್ನು ಕೇಳುತ್ತಾ ಹೋದರೆ ತಾವು ಮಾಡುವ ಕೆಲಸದ ಜೊತೆಗೆ ದೇವರ ಧ್ಯಾನ ಮಾಡಿದ ಹಾಗೆ ಆಗುತ್ತದೆ. ತಮ್ಮ ಆಸೆಗಳು ಖಂಡಿತ ಈಡೇರುತ್ತವೆ. ಮೊದಲನೇ ಅಧ್ಯಾಯ ಕೇಳುವಾಗ ತಮ್ಮ ಆಸೆಗಳಾಗಲಿ ಅಥವಾ ಯಾವುದೇ ಒಂದು ಸಂಕಲ್ಪವನ್ನು ಮಾಡಿರಿ, ಅದು ಐವತ್ತಾರನೇ ಅಧ್ಯಾಯ ಮುಗಿಯುವುದರೊಳಗಾಗಿ ತಾವು ಮಾಡಿದ ಸಂಕಲ್ಪ ಈಡೇರುತ್ತದೆ. ನಾನು ಮಾಡಿದ ಸಂಕಲ್ಪ ಸಹ ಈಡೇರಿವೆ. ಹಾಗೆಯೇ ತಮ್ಮ ಸಂಕಲ್ಪ ಸಹ ಈಡೇರುತ್ತದೆ ಅನ್ನುವ ಭರವಸೆ ನನಗಿದೆ. ಹಾಗಾದರೆ ದಿನಂಪ್ರತಿ ಒಂದೊಂದು ಅಧ್ಯಾಯಗಳನ್ನು ಕೇಳುತ್ತಾ ಹೋಗೋಣ. ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ, ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವುವು. ಶ್ರೀ ಸಿದ್ಧಾರೂಢ ಕಥಾಮೃತದ ಐವತ್ತನೇ ಅಧ್ಯಾಯವನ್ನು ಈ ದಿನ ತಿಳಿಯೋಣ. ಶ್ರೀ ಸಿದ್ಧಾರೂಢ ಸದ್ಗುರುವನು ಪ್ರಾಣಿಗಳ ಮೇಲೆ ಅತ್ಯಂತ ಕರುಣಾಕರನಿರುವನು. ಭಕ್ತನಾದರೂ ತಾನೇ ಎಂಬ ಭಾವದಿಂದ ಅವರನ್ನು ಯಾವಾಗಲೂ ರಕ್ಷಿಸುತ್ತಿರುವನು. ಆತನ ನಾಮವನ್ನು ನಿತ್ಯ ಜ ಚಿಂತಿಸುವುದರಿಂದ ಸರ್ವ ಭಯಗಳನ್ನು ಪರಿಹರಿಸುತ್ತಾನೆ. ಹೀಗಿರುತ್ತಾ ಸದ್ಗುರು ನಾಮವನ್ನು ಜಪಿಸುತ್ತಿರುವವನಿಗೆ ಸಂಸಾರ ತಾಪದ್ದೇನು ಮಾತು. ಆತನ ಸೇವೆಯನ್ನು ಅನನ್ಯ ಭಾವದಿಂದ ಮಾಡುವವನ ಚಿತ್ತವು ಶುದ್ಧಿಯನ್ನು ಹೊಂದುತ್ತದೆ. ಆ ಸದ್ಗುರುವಿಗೆ ತನು ಮನ ಧನಗಳನ್ನು ಅರ್ಪಿಸುವವನೇ ನಿಜ ಜ್ಞಾನವನ್ನು ಪಡೆಯುತ್ತಾನೆ. ತನುವನ್ನು ಗುರು ಸೇವೆಗೆ ಹಚ್ಚಬೇಕು. ಗುರು ಸೇವಾ ಮಾಡುವುದರಲ್ಲಿ ಗುರು ಆಜ್ಞೆಯೇ ಪ್ರಮಾಣ ಹೊರತು ಇತರ ಯುಕ್ತಾಯುಕ್ತ ವಿಚಾರವೇನು ನೋಡಬಾರದು.
ಮುಖದಿಂದ ಸದ್ಗುರುನಾಮ ಉಚ್ಚರಿಸುತ್ತಾ ಹೃದಯದಲ್ಲಿ ಆತನ ಪ್ರೇಮವು ತುಂಬಿದ್ದು ಸಂಸಾರ ಭ್ರಮವೇನೂ ಇಲ್ಲದೆ ನಿಷ್ಕಾಮ ಸೇವೆಯನ್ನು ಮಾಡತಕ್ಕದ್ದು. ನಿಷ್ಕಾಮ ಸೇವೆಯ ಲಕ್ಷಣ ಏನೆಂದರೆ ಫಲಾಪೇಕ್ಷೆಯೂ ಇರಬಾರದು. ಮನಸ್ಸು ಅಣು ಮಾತ್ರವೇನಾದರೂ ಇಚ್ಛಿಸಿತೆಂದರೆ ಆ ಸೇವೆಯು ನಿಷ್ಫಲವಾಗುವುದು. ಲೌಕಿಕ ಶ್ರೇಯಸ್ಸು ಇಚ್ಛಿಸಿ ಸೇವಾ ಮಾಡಿದ್ದಾದರೆ ಅದು ಅಧಮ ಸೇವಾ ಅನಿಸಿಕೊಳ್ಳುತ್ತದೆ. ಮಾನ ಪಡೆಯುವ ದೆಸೆಯಿಂದ ಮಾಡುವ ಸೇವೆ ಮಧ್ಯಮ ತರಹದ್ದಾಗಿರುವುದು. ಸದ್ಗುರುವನ್ನು ತನ್ನ ಸೇವೆಯಿಂದ ಸಂತೋಷಪಡಿಸಬೇಕು. ಆತನು ತುಷ್ಟನಾದರೆ ತನಗೆ ಸುಖವು, ಆತನಿಗೆ ತನ್ನ ಸೇವಾ ಮನಸ್ಸಿಗೆ ಬಾರದಿದ್ದರೆ ದುಃಖ ಪಡಬೇಕು. ಈ ಭಾವದಿಂದ ಯಾವಾತನು ಸೇವಿಸುವನೋ ಆತನದು ಉತ್ತಮ ಸೇವಾ ಅನ್ನತಕ್ಕದ್ದು. ಆದರೆ ಇದಕ್ಕೂ ವಿಶೇಷವಾಗಿ ಉತ್ತಮೋತ್ತಮ ಅನಿಸತಕ್ಕಂಥ ಸೇವೆಯು ಯಾವುದೆಂದರೆ, ನಾನು ಮತ್ತು ನನ್ನದು ಎಂಬುದೆಲ್ಲ ಸದ್ಗುರುವಿಗೆ ಅರ್ಪಿಸಿ ಆತನ ದಾಸನಾಗಿರಬೇಕು. ಇಂಥ ಶ್ರೇಷ್ಠ ದಾಸತ್ವದ ಲಕ್ಷಣಗಳನ್ನು ಹೇಳುವೆನು. ಶ್ರೋತಾ ಜನರೇ ಕೇಳಿರಿ. ಸದ್ಗುರು ಮುಖದಿಂದ ಹೊರಡುವ ಮಹಾವಾಕ್ಯಾರ್ಥವನ್ನು ಏಕಾಗ್ರ ಮನಸ್ಸಿನಿಂದ ಶ್ರವಣ ಮಾಡಬೇಕು. ಅನಂತರ ಏಕಾಂತ ಸ್ಥಾನದಲ್ಲಿ ಅದರ ಅಖಂಡ ಮನನವನ್ನು ಮಾಡತಕ್ಕದ್ದು. ಅದು ಹೇಗೆಂದರೆ, ಸ್ವರೂಪದಲ್ಲಿ ಅನುಸಂಧಾನ ಹಿಡಿದು ವಾಕ್ಯ ವಿವೇಚನವನ್ನು ಮಾಡಬೇಕು. ಸೇವಾ ಮಾಡುವುದರಲ್ಲಿ ಯೋಗ್ಯಾಯೋಗ್ಯವೆಂಬುದನ್ನು ನೋಡದೆ ಸದ್ಗುರು ಹೇಳುವ ಮೊದಲು ತಾನೇ ತಿಳಿದು ಮಾಡಬೇಕು. ಇತರರು ಮಾಡತಕ್ಕ ಸೇವೆ ಎಂದು ತಾನು ಸುಮ್ಮನಿರಬಾರದು. ಈ ಪ್ರಕಾರ ಸೇವೆಯನ್ನು ಮಾಡುವಾತನೇ ಜ್ಞಾನಾಧಿಕಾರವನ್ನು ಪಡೆಯುತ್ತಾನೆ. ಆತನೇ ಮುಕ್ತಿಕಾಂತೆಯ ಯೋಗ್ಯವರನಿದ್ದು ಆತನಿಗೆ ಬೇಗನೆ ಆಕೆಯು ಮಾಲೆಯನ್ನು ಹಾಕುತ್ತಾಳೆ. ಇಂಥ ಸೇವೆ ಮಾಡುವುದರಲ್ಲಿ ಬಹಳ ಆದರಯುಕ್ತನಾಗಿ ಯಾವಾತನು ಸೇವಿಸಿದನು ಎಂಬುದನ್ನು ಸವಿಸ್ತಾರವಾಗಿ ಹೇಳಬೇಕೆಂದು ಚತುರರಾದ ಶ್ರೋತಾಜನರು ಇಲ್ಲಿ ವಿಚಾರಿಸುತ್ತಾರೆ. ಅದನ್ನೇ ಹೇಳುವೆನು, ಕೇಳಿರಿ. ಶ್ರೀ ಸಿದ್ಧಾರೂಢ ಸದ್ಗುರುನಾಥರು ಸಿದ್ಧಾಶ್ರಮದಲ್ಲಿ ಸ್ಥಿರವಾಗಿರುತ್ತಿದ್ದಾಗ ನಿತ್ಯದಲ್ಲಿಯೂ ಅವರ ಸನ್ನಿಧಿಗೆ ಚೆನ್ನಮಲ್ಲಪ್ಪನೆಂಬ ಸದ್ಗುಣಿಯಾದ ಭಕ್ತನು ಬರುತ್ತಿದ್ದನು. ಸದ್ಗುರು ಪಾದಗಳಲ್ಲಿ ಆತನ ಭಕ್ತಿಯು ನೆಲೆಗೊಂಡು ಗೃಹಕೃತ್ಯದ ಚಿಂತೆ ಎಲ್ಲ ಬಿಟ್ಟು ಬಿಟ್ಟನು. ನಿತ್ಯ ಕಾಲದಲ್ಲಿಯೂ ಸದ್ಗುರು ಸಮೀಪದಲ್ಲಿ ಆತನು ಇದ್ದು ಸಿದ್ಧರು ಹೇಳಿದ ಕೆಲಸವನ್ನ ಮಾಡಬೇಕು, ಇಲ್ಲವಾದರೆ ಅವರಿಗೆ ಕೇಳಬೇಕು, ಇಲ್ಲವೆಂದರೆ ಸೇವಾ ಸಿಗುವ ದಾರಿ ನೋಡುತ್ತಾ ಸುಮ್ಮನೆ ಕೂಡಿರಬೇಕು. ಈ ಪ್ರಕಾರ ಇರುತ್ತಿದ್ದನು. ರಾತ್ರಿ ಕಾಲದಲ್ಲಿ ಊರೊಳಗೆ ನೆರೆಯವರಲ್ಲಿ ಹೋಗಿ ನೇಯುತ್ತಿದ್ದು ಹೊಟ್ಟೆ ಸಲುವಾಗಿ ಸಿಕ್ಕುವಷ್ಟರ ಮೇಲೆ ತಾನು ಹೆಂಡತಿ ಕೂಡ ಜೀವನ ನಡೆಸುತ್ತಿದ್ದನು. ಒಂದಾನೊಂದು ದಿವಸ ಮಠದಿಂದ ಮನೆಗೆ ಬಂದ ಕೂಡಲೇ ಆತನನ್ನ ಕುರಿತು ಹೆಂಡತಿಯು ಸಿಟ್ಟಿನಿಂದ ಅನ್ನುತ್ತಾಳೆ, ನೀನು ಸಿದ್ಧರ ಕಡೆಗೆ ಹೋಗಿ ಕುಳಿತರೆ ಮನೆಯ ಚಿಂತೆ ಯಾರು ಮಾಡಬೇಕು? ಮನೆಯಲ್ಲಿ ನಿಶ್ಚಿಂತವಾಗಿ ಊಟ ಸಿಗುತ್ತದೆಂದು ನೀನು ಇಲ್ಲಿಗೆ ಬರುತ್ತಿ. ಹೊಟ್ಟೆಗಾಗಿ ಮಾತ್ರ ಕೆಲಸ ಮಾಡಿಕೊಂಡಿರಲಿಕ್ಕೆ ನಿನಗೆ ನಾಚಿಕೆ ಇಲ್ಲ. ಹಗಲು ಹೊತ್ತಿನಲ್ಲಿ ಏನಾದರೂ ಕೆಲಸ ಮಾಡಿದ್ದಾದರೆ ನನಗೆ ಚಲೋ ಸೀರೆಗಳಾದರೂ ಸಿಕ್ಕಾವು. ಕುತ್ತಿಗೆಗೆ ಎರಡನೆಯವರೆಗೆ ಇರುವಂತೆ ಒಂದು ಬಂಗಾರದ ಸರಿಗೆ ಇಲ್ಲ. ಬೇರೆ ಹೆಂಗಸರು ಇಟ್ಟುಕೊಳ್ಳುವ ನಮೂನೆಯ ಸುಂದರವಾದ ದಾಗಿನುಗಳು ನನಗಿಲ್ಲ. ನಿನ್ನಂಥ ದರಿದ್ರನು ನನಗೆ ಗಂಟು ಬಿದ್ದ ಮೇಲೆ ಅವನ್ನು ನಾನು ಹೇಗೆ ಕಂಡೇನು? ಈ ಜನ್ಮದಲ್ಲಿ ನಿನ್ನ ಸಂಗತಿ ಸಾಕು. ಇನ್ನು ಮುಂದೆ ಇಂಥ ದುಷ್ಟಗತಿ ನನಗೆ ಬೇಡ.
ನಾನು ಎರಡನೆಯವನ ಕೈ ಹಿಡಿದಿದ್ದರೆ ಒಳ್ಳೆಯ ಸ್ಥಿತಿಯನ್ನು ಕಾಣುತ್ತಿದ್ದೆ. ಈ ಮಾತುಗಳನ್ನು ಕೇಳಿ ಅವಳನ್ನು ಕುರಿತು ಚನ್ನಮಲ್ಲಪ್ಪನು, ನಾನು ನಿನಗೆ ಕಟ್ಟಿ ಹಾಕಲಿಲ್ಲ ಎಂದು ಅಂದದ್ದಕ್ಕೆ ಹೆಂಡತಿಯು, ಹಾಗಾದರೆ ನೀನು ಇಂಥ ಬಿಕಾರಿ ಇದ್ದು ಏಕೆ ಲಗ್ನ ಮಾಡಿಕೊಂಡಿ ಎಂದು ಸಂತಾಪದಿಂದ ಉತ್ತರ ಕೊಟ್ಟಳು. ಇದನ್ನು ಕೇಳಿ ಚನ್ನಮಲ್ಲಪ್ಪನು, ನಾನು ಬಿಕಾರಿ ಇದ್ದೆನೆಂದು ಈಗಲಾದರೂ ನಿನಗೆ ತಿಳಿಯಿತಲ್ಲ. ಹಾಗಾದರೆ ನೀನು ಸುಖದಿಂದ ಶ್ರೀಮಂತರ ಮನೆಗೆ ಹೋಗಿರು, ನಾನು ಬಿಕಾರಿಯಾಗಿ ನಿನ್ನ ವಚನವನ್ನೇ ಸತ್ಯ ಮಾಡುವೆನು ಎಂದು ನುಡಿದು ತನ್ನ ಮೈಮೇಲಿನ ವಸ್ತ್ರಗಳನ್ನೆಲ್ಲ ಕಳೆದು ಒಂದು ಕೌಪೀನ ಮಾತ್ರ ಧಾರಣ ಮಾಡಿ ಜೋಳಿಗೆ ತೆಗೆದುಕೊಂಡು ಹೊರಟನು. ಮನೆ ಮನೆಗೆ ಹೋಗಿ ದ್ವಾರದಲ್ಲಿ ನಿಂತು ಶ್ರೀ ಸಿದ್ಧಾರೂಢ ನಾಮದಿಂದ ಕೂಗಿ ಭಿಕ್ಷೆ ಸಿಕ್ಕಿದ ಮೇಲೆ ಹೋಗುವನು. ಜೋಳಿಗೆ ತುಂಬ ಭಿಕ್ಷೆ ತೆಗೆದುಕೊಂಡು ಸಿದ್ಧಾಶ್ರಮಕ್ಕೆ ಹೋಗಿ ಸಿದ್ಧಾರೂಢರ ಮುಂದೆ ಇಟ್ಟು ಕೈಜೋಡಿಸಿ ನಿಂತುಕೊಂಡನು. ಆತನನ್ನು ನೋಡಿ ಸದ್ಗುರುಗಳು ಇದೇನು ಮಾಡಿದಿ ಎಂದು ಕೇಳಿದ್ದಕ್ಕೆ ಚನ್ನಮಲ್ಲಪ್ಪನು ಸರ್ವ ವೃತ್ತಾಂತವನ್ನು ನಿವೇದಿಸಿ, ಹೆಂಡತಿಯು ನನಗೆ ವೈರಾಗ್ಯವನ್ನು ಬೋಧಿಸಿದಳು. ಆಕೆಯ ತೀಕ್ಷ್ಣವಾದ ವಚನಗಳಿಂದ ನನ್ನ ಹೃದಯವು ಭೇದಿಸಲ್ಪಟ್ಟು ಸಂಸಾರದಿಂದ ನನ್ನ ಮನಸ್ಸು ತಿರುಗಿ ನಿನ್ನ ಪಾದಗಳನ್ನೇ ದೃಢವಾಗಿ ಹಿಡಿದಿರುವೆನು ಎಂದು ಹೇಳಿದನು. ದಯಾಳುವಾದ ಸದ್ಗುರುಗಳು ಆತನನ್ನು ಸ್ವೀಕರಿಸಿದಾಗ ಆ ಚನ್ನಮಲ್ಲಪ್ಪನಿಗೆ ಬಹಳ ಆನಂದವಾಯಿತು. ಅಂದಿನಿಂದ ಚನ್ನಮಲ್ಲಪ್ಪನು ಸದ್ಗುರುವಿನ ಕೂಡ ಮಠದಲ್ಲೇ ಇರುವಂಥವನಾದನು. ನಿತ್ಯದಲ್ಲಿಯೂ ಊರೊಳಗೆ ಹೋಗಿ ಭಿಕ್ಷೆ ಬೇಡಿಕೊಂಡು ತಂದ ಅನ್ನವನ್ನು ಸಿದ್ಧನ ಮುಂದಿಟ್ಟು ಅವರು ಕೊಟ್ಟಷ್ಟನ್ನು ಮಾತ್ರ ತಾನು ತೆಗೆದುಕೊಳ್ಳುವನು. ಚನ್ನಮಲ್ಲಪ್ಪನು ಮನಸ್ಸಿನಲ್ಲಿ ಹೀಗೆ ಚಿಂತಿಸುವವನಾದನು. ಗುರು ಸೇವೆಗೋಸ್ಕರ ನಾನು ಇಲ್ಲಿ ಇರುತ್ತಿರುವೆನು. ಆದ್ದರಿಂದ ಗುರು ಸೇವೆಯ ವಿನಃ ನನ್ನ ಜೀವಿತವು ಈ ಲೋಕದಲ್ಲಿ ವ್ಯರ್ಥವಾಗಿರುವುದು. ಗುರುಸೇವೆಯೊಳಗೆ ಎಲ್ಲ ಸುಖವಿರುತ್ತದೆ. ಅದರ ಅನುಭವವನ್ನು ನಾನು ಪ್ರತ್ಯಕ್ಷ ಪಡೆದುಕೊಳ್ಳುವೆನು. ನಾನು ಈಗ ಗುರುಗೃಹದಲ್ಲಿ ಬಂದು ಬಿದ್ದಿರುವಾಗ ಇನ್ನು ಮುಂದೆ ಈ ದಿವ್ಯ ಚರಣಗಳನ್ನು ಎಂದೂ ಬಿಡಲಾರೆ. ಈ ಪ್ರಕಾರ ಸದ್ಭಾವದಿಂದ ಮನಸ್ಸಿನಲ್ಲಿ ಚಿಂತಿಸಿ ಪ್ರತಿದಿನ ಗುರುಗಳು ಏಳುವ ಮೊದಲೇ ತಾನು ಎದ್ದು ಅವರ ಶಯನಗೃಹದ ದ್ವಾರದಲ್ಲಿ ಅವರು ಎದ್ದು ಹೊರಗೆ ಬರುವ ದಾರಿ ನೋಡುತ್ತಾ ಕೂಡುವನು. ಒಂದು ಪಾತ್ರೆಯಲ್ಲಿ ಬಿಸಿನೀರು ತೆಗೆದುಕೊಂಡು ಧ್ಯಾನಶೀಲನಾಗಿ ಕುಳಿತಿರುವಾಗ ಸದ್ಗುರುಗಳಿಗೆ ಎಚ್ಚರವಾದ ಕೂಡಲೇ ಅವರ ಸಮೀಪ ಹೋಗಿ ಹಸ್ತ ಹಿಡಿದು ಎಬ್ಬಿಸಿ ಮೈಮೇಲೆ ಶಾಲು ಹೊದಿಸಿ ಹೊರಗೆ ಕರೆದುಕೊಂಡು ಬರುವನು. ಅವರು ಶೌಚಕ್ಕೆ ಹೋಗುವಾಗ ತಂಬಿಗೆ ತೆಗೆದುಕೊಂಡು ಹಿಂದಿನಿಂದ ಹೋಗುವನು. ಶೌಚಾಚಮನವಾದ ಮೇಲೆ ಸದ್ಗುರುಗಳ ಮುಖ ಪ್ರಕ್ಷಾಳನ ಮಾಡುವಾಗ ಅವರು ಉಗುಳಿದ ನೀರನ್ನು ಒಂದು ಪಾತ್ರೆಯೊಳಗೆ ಹಿಡಿದು ತೀರ್ಥಭಾವದಿಂದ ಅದನ್ನು ಕುಡಿಯುವನು. ಸದ್ಗುರುಗಳು ಮಲಗಲಿಕ್ಕೆ ಹೋಗುವಾಗ ಅತ್ಯಾಧಾರದಿಂದ ಅವರ ಹಾಸಿಗೆ ಹಾಸಿ ಅವರು ಮಲಗಿಕೊಂಡಿರುವಾಗ ಸಾಕೆನ್ನುವವರೆಗೆ ಪಾದಸೇವೆಯನ್ನು ಮಾಡುತ್ತಾ ಇರುವನು. ಶಯನಗೃಹದ ದ್ವಾರದಲ್ಲಿ ತ ಹೊರಗೆ ತಾನು ಮಲಗಿಕೊಂಡಿದ್ದು ಒಳಗಿನಿಂದ ಚಕಾರ ಶಬ್ದ ಕೇಳಿದಾಕ್ಷಣ ಎದ್ದು ಒಳಗೆ ನೋಡುವನು. ಚನ್ನಮಲ್ಲಪ್ಪನು ಈ ಪ್ರಕಾರ ಬಹುಪ್ರೇಮದಿಂದ ಸೇವಾ ಮಾಡುತ್ತಿದ್ದರೂ ಆತನ ಹೃದಯಕ್ಕೆ ತೃಪ್ತಿಯಾಗದೆ ಹೆಚ್ಚಿನ ಸೇವಾ ದಿಶೆಯಿಂದ ಆತನು ಯಾವಾಗಲೂ ಆತುರ ಪಡುತ್ತಿದ್ದನು. ಒಂದು ದಿನ ರಾತ್ರಿ ಕಾಲದಲ್ಲಿ ಈ ಪ್ರಕಾರ ಮಲಗಿಕೊಂಡಿರುವಾಗ ಕಿಂಚಿತ್ ಶಬ್ದವು ಕಿವಿಯೊಳಗೆ ಬಿದ್ದ ಕೂಡಲೇ ಎದ್ದು ನೋಡಲು ಒಂದು ಮಹಾಸರ್ಪವನ್ನು ಕಂಡನು. ಆ ಸರ್ಪವು ಸದ್ಗುರುಗಳ ಶಯನಗೃಹದೊಳಗೆ ಹೋಗುತ್ತಿತ್ತು. ಆಗ ಸದ್ಗುರುಗಳಾದರೂ ಸ್ವಸ್ಥ ಮಲಗಿಕೊಂಡಿದ್ದರು. ಆ ಹಾವನ್ನು ಕಂಡ ಕೂಡಲೇ ಚೆನ್ನಮಲ್ಲಪ್ಪನು ತನ್ನ ದೇಹಭಾವವನ್ನು ಮರೆತು ಸದ್ಗುರುಗಳನ್ನು ರಕ್ಷಿಸಬೇಕೆಂದು ಅದರ ಬಾಲವನ್ನು ಹಿಡಿದು ಜಗ್ಗಿ ಹೊರಗೆ ತೆಗೆದನು. ಆಗ ಆ ಸರ್ಪವು ಅತ್ಯಂತ ಕ್ರೋಧಯುಕ್ತವಾಗಿ ಹೆಡೆಯನ್ನು ಎತ್ತಿ ಅವನ ಕೈಗೆ ಕಡಿಯಿತು. ಚೆನ್ನಮಲ್ಲಪ್ಪನು ಅದರ ಕಡಿತಕ್ಕೆ ಲಕ್ಷಿಸದೆ ಅದನ್ನು ತಕ್ಕೊಂಡು ದೂರ ಹೋದನು. ಸಪ್ಪಳವಾದರೆ ಸದ್ಗುರುಗಳು ಎಚ್ಚರವಾದರು ಎಂಬ ಭಯದಿಂದ ಆ ದೊಡ್ಡದಾದ ನಾಗರ ಹಾವನ್ನು ದೂರ ಒಯ್ದು ಅದು ಮತ್ಯಾರಿಗಾದರೂ ಕಡಿದೀತೆಂದು ಅದನ್ನು ಕೊಂದುಬಿಟ್ಟನು. ಹಾಗೆಯೇ ತಿರುಗಿ ಬಂದು ಸರ್ಪದಂಶದ ಗೊಡವೆ ಇಲ್ಲದೆ ಮಲಗಿಕೊಂಡನು. ಆದರೆ ಆ ಹಾವಿನ ವಿಷವೇರಿ ಆತನು ಪ್ರಜ್ಞಾಹೀನನಾದನು. ಆಗ ಅಕಸ್ಮಾತ್ತಾಗಿ ಸದ್ಗುರುಗಳು ಎಚ್ಚೆತ್ತು ನೋಡುವಾಗ ಚೆನ್ನಮಲ್ಲಪ್ಪನು ಸ್ವಸ್ಥ ಬಿದ್ದಿರುವನು. ಆತನನ್ನು ಕರೆದಾಗ್ಯೂ ಏಳದಿರುವುದನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು. ಆಗ ಅವರು ವಿಚಾರ ಮಾಡುತ್ತಾರೆ, ನಾನು ನಿತ್ಯ ಏಳುವಾಗ ಇವನಾದರೂ ಜಾಗೃತನಾಗಿರುತ್ತಿದ್ದನು, ಇವತ್ತು ಆ ಈತನ ಆಚರಣೆ ವಿರುದ್ಧವಾಗಿ ಏಕೆ ಕಾಣಿಸುವುದು ಎಂದು ಚಿಂತಿಸಿ ಬೇಗನೆ ಹೊರಗೆ ಬಂದು ಚೆನ್ನಮಲ್ಲನನ್ನು ಹಿಡಿದು ಅಲ್ಲಾಡಿಸಿ ಎಬ್ಬಿಸಲಿಕ್ಕೆ ನೋಡಿದರು. ಎಷ್ಟು ಪ್ರಯತ್ನ ಮಾಡಿದರೂ ಆತನು ಏಳದಿರುವುದನ್ನು ನೋಡಿ ದಿವ್ಯ ದೃಷ್ಟಿಯಿಂದ ವೀಕ್ಷಿಸಿ ಪೂರ್ಣ ವೃತ್ತಾಂತವನ್ನು ತಿಳಿದುಕೊಂಡರು. ಆಗ ದಯಾಳುವಾದ ಸದ್ಗುರುನಾಥನು, ನನ್ನ ಕಂಟಕವನ್ನು ಇವತ್ತು ನೀ ಇವನು ನಿವಾರಿಸಿದನು. ದೇಹ ಬುದ್ಧಿಯ ಬೀಜವನ್ನೇ ಸುಟ್ಟು ಬಿಟ್ಟು ಈತನು ಜನ್ಮದ ಸಾರ್ಥಕವನ್ನು ಮಾಡಿಕೊಂಡನು. ಈತನನ್ನು ನಾನು ಸಾಯಗೊಟ್ಟರೆ ಭಕ್ತ ರಕ್ಷಕನೆಂದು ಬಿರುದು ವ್ಯರ್ಥವಾಗುವುದು ಎಂದು ಚಿಂತಿಸುತ್ತಾ ಸದ್ಗುರುರಾಯರು ಏನು ಮಾಡಿದರೆಂದರೆ, ಶಿವಾಯ ನಮಃ ಎಂದು ಉಚ್ಚರಿಸಿ ತಮ್ಮ ಅಮೃತ ಹಸ್ತದಿಂದ ದಂಶಸ್ಥಾನಕ್ಕೆ ಸ್ಪರ್ಶಿಸಿದರು. ತತ್ಕ್ಷಣವೇ ಚೆನ್ನಮಲ್ಲನು ಚೇತರಿಸಿ ಎದ್ದು ಸದ್ಗುರುಗಳನ್ನು ಕಂಡು, ಎಂಥ ಗಾಢ ನಿದ್ರೆ ನನಗೆ ಹತ್ತಿತ್ತು ಸದ್ಗುರುವೇ, ನಾನು ಒಂದು ಅಪೂರ್ವ ಸ್ವಪ್ನವನ್ನು ಕಂಡೇನು, ಹೇಳುತ್ತೇನೆ ಕೇಳಿರಿ. ಯಮದೂತರು ಬಂದು ನನ್ನನ್ನು ಯಮನ ಮುಂದೆ ಒಯ್ದು ನಿಂದಿರಿಸಿದರು. ಅಷ್ಟರೊಳಗೆ ನಿಮ್ಮಂಥ ಒಬ್ಬ ಸಾಧು ಅಲ್ಲಿಗೆ ಬಂದು ಯಮನಿಗೆ ಈತನನ್ನು ಈಗಲೇ ಬಿಟ್ಟು ಬಿಡು ಎಂದು ಹೇಳಿದನು. ಕೂಡಲೇ ಯಮನು ಆ ಸಾಧುವನ್ನು ಪೂಜಿಸಿ, ನಿಮ್ಮ ಆಜ್ಞೆಯೇ ನನಗೆ ಮಾನ್ಯವು ಎಂದು ದೂತರಿಗೆ ಆಜ್ಞಾಪಿಸಿದನು. ಆ ದೂತರು ತತ್ಕಾಲವೇ ನನ್ನನ್ನು ಇಲ್ಲಿಗೆ ತಂದು ಬಿಟ್ಟರು ಎಂದು ಸ್ವಪ್ನ ವೃತ್ತಾಂತವನ್ನು ಹೇಳಿದ್ದು ಕೇಳಿ ಸದ್ಗುರುಗಳು ನಗುಮುಖದಿಂದ, ನೀನು ಸರ್ಪವನ್ನು ಕೈಯಿಂದ ಹಿಡಿದು ಏಕೆ ಇಲ್ಲಿಂದ ತೆಗೆದುಕೊಂಡು ಹೋದಿ ಎಂದು ಕೇಳಿದರು. ಅದಕ್ಕಾತನು, ನೀನು ಸರ್ವಜ್ಞನೇ ಇರುವಾಗ ನಾನೇನು ನಿನ್ನನ್ನು ಕುರಿತು ಹೇಳಲಿ ಎಂದು ಉತ್ತರ ಕೊಟ್ಟು ಗುರುಚರಣಗಳನ್ನು ಹಿಡಿಯುವಂಥವನಾದನು. ಆಗ ಚೆನ್ನಮಲ್ಲನು ಅತ್ಯಂತ ಪ್ರೇಮದಿಂದ, ಈ ಶರೀರವು ನಿನ್ನದಿದ್ದು ನೀನೇ ರಕ್ಷಿಸಿ ಸೇವೆಗೋಸ್ಕರ ಇಟ್ಟುಕೊಂಡಿರುತ್ತಿ, ನನ್ನದೇನೂ ಹೋಗಿಯೂ ಇಲ್ಲ. ಹೀಗಿರುತ್ತ ಸುಖ ದುಃಖಗಳು ನನಗೆಲ್ಲಿ ತಟ್ಟುವು ಎಂದು ಅಂದದ್ದು ಕೇಳಿ ಆ ಸಿದ್ಧ ದಯಾಘನನು ಬಹಳ ಸಂತೋಷಪಟ್ಟನು. ಒಂದಾನೊಂದು ಕಾಲದಲ್ಲಿ ಸದ್ಗುರುಗಳು ಜ್ವರ ಬಂದು ಶಯ್ಯೆಯ ಮೇಲೆ ಮಲಗಿಕೊಂಡಿದ್ದರು. ಆ ಸಮಯದಲ್ಲಿ ಅವರ ಪಾದಗಳ ಕಡೆಗೆ ಕುಳಿತಿರುವನು. ಸದ್ಗುರುಗಳಿಗೆ ಕೆಮ್ಮು ಬಂತೆಂದರೆ ಇವನು ಏನು ಮಾಡುವನೆಂದರೆ, ಅವರು ಶ್ಲೇಷ್ಮವನ್ನು ಉಗುಳುವಾಗ ತಾನು ಬಾಯಿ ತೆರೆದು ಅದನ್ನು ತಕ್ಕೊಂಡು ಅದು ಅಮೃತ ಸಮಾನವೆಂದು ತಿಳಿದು ನುಂಗಿಬಿಡುವನು. ಇದರಿಂದ ಚಿತ್ತಕ್ಕೆ ಅತ್ಯಂತ ನಿರ್ಮಲತೆಯು ಪ್ರಾಪ್ತಿಯಾಗುವುದು. ಅಲ್ಲಿ ಇಡೀ ರಾತ್ರಿ ಕುಳಿತಿರುವಾಗ ಬಹುಪ್ರೇಮದಿಂದ ಸದ್ಗುರುನಾಥನನ್ನು ಚಿಂತಿಸುತ್ತಾ ಪ್ರೇಮವು ಅನಿವಾರ್ಯವಾಗಿ ನೇತ್ರಗಳಿಂದ ಅಶ್ರುಪಾತವಾಗುತ್ತಿತ್ತು. ಆಗ ಗುರುಸೇವಾ ಹೇಗೆ ಹೇಗೆ ಮಾಡಬೇಕಂತ ಮನಸ್ಸಿನಲ್ಲಿ ವಿಚಾರಿಸುತ್ತಾ, ನಾನು ಸದ್ಗುರು ಪಾದಗಳಿಗೆ ಪಾದರಕ್ಷೆಯಾಗುವನು, ಹೀಗಾದರೆ ನಿರಂತರ ಆತನ ಚರಣಗಳಲ್ಲಿ ಇರಲಿಕ್ಕೆ ಶಕ್ಯವಾಗುವುದು. ಆತನ ಹಾಸಿಗೆಯಾದನೆಂದರೆ ಸದ್ಗುರುವು ನನ್ನ ಮೇಲೆ ಮಲಗಿರುವಾಗ ಆತನ ದೇಹದ ಸುಖಸ್ಪರ್ಶವನ್ನು ನಾನು ನಿತ್ಯ ಭೋಗಿಸುತ್ತಿರುವೆನು. ನಾನು ಆತನು ಹೊತ್ತುಕೊಳ್ಳುವ ಶಾಲು ಆದನೆಂದರೆ ನನಗೆ ಹೊತ್ತುಕೊಂಡಿರುವಾಗ ಆತನ ಶರೀರದ ಸುವಾಸನೆಯನ್ನು ನಿತ್ಯ ಆಘ್ರಾಣಿಸುತ್ತಾ ಸುಖದಿಂದಿರುವೆನು. ಗುರುಗಳಿಗೆ ಏನೇನು ವಸ್ತುಗಳು ಬೇಕಾಗಿರುವವೋ ಅವೆಲ್ಲವೂ ನಾನೇ ಆಗಿದ್ದರೆ ನನ್ನ ಕಾಮನೆಗಳು ಸಿದ್ಧಿಸುವವು. ಅದು ಹೇಗೆಂದರೆ, ಸದ್ಗುರು ಪ್ರೀತಿಯನ್ನು ನಾನು ಸಂಪಾದಿಸಿರುವೆನು. ಆತನ ದೆಸೆಯಿಂದ ಈ ದೇಹವನ್ನು ಸವೆಸುವೆನು ಮತ್ತು ಇದರ ಸಲುವಾಗಿ ಅನೇಕ ಜನ್ಮಗಳನ್ನು ತೆಗೆದುಕೊಳ್ಳುವನು. ಆತನಿಗೋಸ್ಕರ ನಾನು ಪುಷ್ಪಲತೆಯಾಗಿ ನಿತ್ಯ ಆತನನ್ನು ಪುಷ್ಪಗಳಿಂದ ಪೂಜಿಸುವೆನು. ಈ ಪ್ರಕಾರ ಸೇವಾ ನನಗೆ ಯಾವಾಗ ದೊರಕೀತು ಎಂದು ಚೆನ್ನಮಲ್ಲಪ್ಪನು ಮನಸ್ಸಿನಲ್ಲಿ ಆತುರಪಡುತ್ತಾ ಕುಳಿತಿರುವಾಗ ಸದ್ಗುರು ದಯಾಳನು ಮೂತ್ರ ವಿಸರ್ಜನೆಗೆ ಎದ್ದನು. ಇದನ್ನು ನೋಡಿ ಚೆನ್ನಮಲ್ಲಪ್ಪನು, ಸದ್ಗುರುವೇ, ನಿನಗೆ ಹೊರಗೆ ಹೋಗಲಿಕ್ಕೆ ಶಕ್ತಿ ಇಲ್ಲ, ಇಲ್ಲೇ ಕೂಡ್ರು, ಪಾತ್ರೆ ಕೊಡುವೆನು ಎಂದು ಹೇಳಿ ಏನು ಮಾಡಿದನೆಂದರೆ, ಪಾತ್ರೆ ಇಟ್ಟಿದ್ದೇನೆ ಎಂದು ನುಡಿದು ತಾನೇ ಮುಖ ಪಸರಿಸಿ ಮೂತ್ರವನ್ನೆಲ್ಲ ತನ್ನ ಮುಖದೊಳಗೆ ತೆಗೆದುಕೊಂಡು ಘಟಘಟನೆ ಕುಡಿದು ಬಿಟ್ಟನು. ಚೆನ್ನಮಲ್ಲಪ್ಪನು ಶಿಷ್ಯನು ಧನ್ಯನು ಧನ್ಯನು, ಇದಕ್ಕೂ ಹೆಚ್ಚಿನ ಗುರು ಸೇವೆಯೂ ಇಲ್ಲವು. ವೇದಶಾಸ್ತ್ರ ಪುರಾಣ ಇತಿಹಾಸಗಳನ್ನೆಲ್ಲ ಹುಡುಕಿದರೂ ಇಂಥ ಗುರುಸೇವೆ ಮಾಡುವನನ್ನು ಕಾಣಲಾರೆವು. ದೇವಾದಿ ದೇವನಾದ ಆ ಸದ್ಗುರುನಾಯನನ್ನ ಚೆನ್ನಮಲ್ಲಪ್ಪನು ದೇಹಾಭಿಮಾನವನ್ನು ಪೂರಾ ಬಿಟ್ಟು ಬಿಟ್ಟು ತನ್ನವನ್ನಾಗಿ ಮಾಡಿಕೊಂಡನು. ಇಷ್ಟಾದ ಮೇಲೆ ಆತನಿಗೆ ಸ್ವಯಂವೇವ ಆತ್ಮಜ್ಞಾನವನ್ನು ಗುರುಕೃಪೆಯಿಂದ ಪ್ರಕಾಶಿಸುವಂಥದ್ದಾಯಿತು. ಇಲ್ಲಿ ಗುರುಸೇವೆಯ ಸೀಮಾ ಹತ್ತಿತ್ತು. ಸಿದ್ಧ ಸದ್ಗುರು ಆತ್ಮರಾಮನೇ ಅವತರಿಸಿದ್ದು. ಆತನನ್ನು ಈ ಪ್ರಕಾರ ಭಜಿಸಿ ಚೆನ್ನಮಲ್ಲಪ್ಪನು ಮಂಗಲಧಾಮವನ್ನು ಹೊಂದಿದನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಐವತ್ತನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಶ್ರೀ ಸಿದ್ಧಾರೂಢ ಕಥಾಮೃತದ ಐವತ್ತೊಂದನೇ ಅಧ್ಯಾಯವನ್ನು ತಿಳಿಯೋಣ. ಆ ಸಿದ್ಧಾರೂಢರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಿಸಿ ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿಯನ್ನು ದಯಪಾಲಿಸಲಿ ಎಂದು ಅವರಲ್ಲಿ ನಾನು ಬೇಡಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.